ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇನು ಇವತ್ತು ಹೊಸ್ದಾಗಿ ಬೇರೆ ಜಾಗದಲ್ಲಿ ವೀಡಿಯೋ ಮಾಡ್ತಾ ಇದ್ದಾಳೆ ಅಂದ್ಕೊಂಡಿದ್ದೀರಾ? ಇದು ನಮ್ಮ ಅಜ್ಜಿ ಊರು ಕಳ್ಳಳ್ಳಿ. ಕುಣಿಗಲ್ ಹತ್ರ ಅಮೃತೂರು ಬರುತ್ತೆ, ಅಮೃತೂರ್ ಹತ್ರ ಕಳ್ಳಳ್ಳಿ. ನಮ್ಮ ಅಜ್ಜಿ ಸುತ್ತ ಬದನೆಕಾಯಿ ಗಿಡ, ಹೂವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ. ಏಂತಕ್ಕಪ್ಪ ನಾನು ಊರಿಗೆ ಹೋಗಿದ್ದೀನಿ ಅಂದರೆ, ನಮ್ಮದು ತಾತಂದು ವರ್ಷದ ಕಾರ್ಯ ಇತ್ತು, ಅದಕ್ಕೆ ಊರಿಗೆ ಹೋಗಿದ್ದೆ. ಆಮೇಲೆ ನಾನು ನಮ್ಮ ಅಜ್ಜಿಗೆ ಹೇಳ್ದೆ, ಅಜ್ಜಿ ಬದನೆಕಾಯಿ ಎಣ್ಗಾಯಿ ಮಾಡಿ ರೊಟ್ಟಿ ಹಾಕು ಅಂತ. ಅದಕ್ಕೆ ಎಲ್ಲ ಬದನೆಕಾಯಿ ಕಿತ್ಕೊಂಡ್ವಿ. ಆಮೇಲೆ ಇದು ಒಂದು ಚೋಟ್ ಮೆಣಸಿನ್ಕಾಯಿ ಅಂತ ಬರುತ್ತೆ, ಆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ರು. ಇದು ತುಂಬ ನಾವು ಮಾಮೂಲಿ ಬೆಳೆಯೋ ಥರ ಮೆಣಸಿನ್ಕಾಯಿ ಬರಲ್ಲ, ತುಂಬ ಚೋಟ್ ಮೆಣಸಿನ್ಕಾಯಿ, ಖಾರ ಜಾಸ್ತಿ ಇರುತ್ತೆ. ಅದನ್ನು ಹಾಕ್ಕೊಂಡಿದ್ರು. ಸುತ್ತಮುತ್ತ ಎಲ್ಲ ಗ್ರೀನರಿ. ಬಟ್ ಆದರೆ ನೈಟ್ ಟೈಮ್ ಒಬ್ಬೊಬ್ಬರೇ ಇದ್ದರೆ ಸ್ವಲ್ಪ ಭಯ ಆಗುತ್ತೆ. ಬಟ್ ನಮ್ಮ ಅಜ್ಜಿಗೆ ರೂಢಿ ಆಗಿಬಿಟ್ಟಿದೆ, ಅವ್ರು ಇರ್ತಾರೆ. ಆಮೇಲೆ ನಮ್ಮ ಅಜ್ಜಿ ಫುಲ್ಲು ಕಾಕಡ ಗಿಡ ಹಾಕ್ಕೊಂಡಿದ್ದಾರೆ. ಎಷ್ಟು ಹಬ್ಬಿದೆ ಅಂದರೆ ಅಷ್ಟು ಹಬ್ಬಿದೆ. ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ 3ರಿಂದ 4 ಮೊಳ ಹೂವು ಸಿಗುತ್ತೆ. ಆ ಕಡೆನೂ ಅಷ್ಟೇ. ಇಲ್ಲೂ ಬದನೆಕಾಯಿ ಗಿಡ, ಆಮೇಲೆ ದಾಸವಾಳ ಕಡ್ಡಿ ಎಲ್ಲ ಹಾಕ್ಕೊಂಡಿದ್ದಾರೆ. ಅವ್ರಿಗೆ ಈ ಥರ ಗಿಡಗಳು ಬೆಳೆಸ್ಕೊಳ್ಳೋದಂದರೆ ತುಂಬ ಇಷ್ಟ. ಆಮೇಲೆ ನಾನು ನಮ್ಮ ಅಜ್ಜಿ ಇಬ್ಬರು ಸೇರ್ಕೊಂಡು ಬದನೆಕಾಯಿ ಕಿತ್ಕೊಂಡ್ವಿ. ಸುಮಾರು ಒಂದು 3 kg ಅಷ್ಟು ಬದನೆಕಾಯಿ ಸಿಕ್ಕಿತ್ತು. ನಾನು ನಮ್ಮ ಅಜ್ಜಿ ಮಾತಾಡಿಕೊಂಡು ಬದನೆಕಾಯಿ ಕಿತ್ವಿ. ಅದನ್ನು ಕ್ಲಿಪ್ಪಿಂಗ್ಸ್ ಕೇಳಿ.
ಅಮ್ಮ ಯಶಿಕ ಕರ್ಕೊಂಬರಣ ಅಂತ ಅವನನ್ನೋದು. ಲೇ ನಾನೆಲ್ಲ ಹೋಯ್ತಿ ಕಣೋ.
ಒಂದು ದಿವಸನೂ ಬಿಡಲ್ಲ ಒಂದು.
ಅಯ್ಯೋ ರಾಮ, ಇಡಿ ಗೆ ಹೂದ್ರೋಯ್ತವೆ ಕಂತಾಯಿ, ಒಂದು ಕೈಲಿ ಹಿಡ್ಕೊಂಡು ಒಂದು ಕೈಲಿ ಕಿತ್ಕೊಬೇಕು.
ಹಂಗೆ ಒಂದು ಪೋಸ್ಟ್ ಕೊಡುತ್ತೆ. ಕಿಸಿಯಕ್ಕಾಗ್ದವ್ರ ಮೈಯೆಲ್ಲ ಪರ್ಚ್ಕೊಂಡ್ರಂತೆ.
ನೋಡಿ ಫ್ರೆಂಡ್ಸ್, ಮುದ್ದೆ ಕಟ್ಟಕ್ಕೆ ಬೈತಾರೆ ಎಲ್ಲರೂ.
ನೀರ್ಗೆ ಎಕ್ಕ ಇದ್ ಮಾಡವ್ರೆ.
ಯೂಟ್ಯೂಬ್ ಅಲ್ಲಿ ಬತ್ತಿಯ ನೋಡು.
ಮುದ್ದೆ ಕಟ್ಟವ್ರೆ, ವಿಡಿಯೋ ಮಾಡಕ್
ಅವ್ರದೇ ವಿಡಿಯೋ ಮಾಡ್ತಾರೆ ಅವ್ರು. ಯೂಟ್ಯೂಬ್ ಹಾಕೋಬೇಕಂತೆ, ಅದಕ್ಕೆ ನನ್ನ ಕರ್ಸಿರೋದು.
ಯೂಟ್ಯೂಬ್ ರಾಣಿ.
ಹ್ಞೂ, ಎಲ್ಲಾರ್ದುನೇ ಮಾಡ್ತಾ ಇರೋದು.
ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಖುಷಿಯಲ್ಲೇ ಎಲ್ಲ ಸ್ಟಾರ್ಟ್ ಮಾಡಿದ್ವಿ, ಬಟ್ ಹೋಗ್ತಾ ಹೋಗ್ತಾ ಕಣ್ಣೀರಲ್ಲೇ ಎಂಡಾಗೋಯ್ತದು. ಅದಾದಮೇಲೆ ಮುಂದಕ್ಕೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ. ರಾತ್ರಿ ಊಟಕ್ಕೆ ಊರವ್ರಿಗೆಲ್ಲ ಮುದ್ದೆ ಕಮ್ಮಿ ಆಗಿತ್ತು. ಅದಕ್ಕೆ ಮುದ್ದೆಗೆ ಅಂತ ನಮ್ಮ ಅಂಕಲ್ ಒಲೆ ಹಚ್ತಿದ್ರು. ನನ್ನ ಮಗಳು ಸೌದೆಲ್ಲ ತೊಗೊಂಡೋಗಿ ಅವ್ರ ತಾತಂಗೆ ಹೆಲ್ಪ್ ಮಾಡ್ತಾಯಿದ್ಲು. ಸುಮ್ಮನಿರು ಸುಮ್ಮನಿರು, ಒಂದೆತ್ಕೊ ಮಗ್ನೆ ಸಾಕು. ಅದು ಬಿಡಿಸ್ಕೊಡು ಮಮ್ಮಿ ಅವಳಿಗೆ.
ಅಪ್ಪ, 120, 125 ಮುದ್ದೆ ಐತಿ ಇಲ್ಲಿ, ಆಯ್ತಾ? ಇನ್ನೊಂದು 3 ಮುದ್ದೆ ಮಾಡಿದ್ರೆ ಸಾಕು. 3 ಅಷ್ಟೇ, ಜಾಸ್ತಿ ಬೇಡ. ಹಾ ಅಕ್ಕ, ಇರ್ಲಿ. ಬಾ ಮಗನೇ, ನಾನು ಅದಕ್ಕೆ ಕಣಪ್ಪ ನೀನು ನನ್ನ ಬುದ್ಧಿ ಕಲಿತೀನಿ. ಸಾಕು ಸಾಕು ಬಿಡು, ಸಾಕು ಸಾಕು ಬಿಡಪ್ಪ. ಬೇಡ ಬೇಡ ಬೇಡಪ್ಪ. ಅವಳು ಎರಡು ಸಲ ಬಕೆಟ್ ತಂದಿತ್ತು, ಒಂದ್ಸಲಿ ಬಕೆಟ್ ಅಲ್ಲಿ ನೀರ್ ತಂದು ಹೋಯ್ತ್ಲು ಅವಳು. ನೋಡು ಹೆಂಗ್ ಒತ್ಕೊಂಡೈತ ಅವಳೆ. ನಡಿಪ್ಪ, ಎಲ್ಲಿ ಒಲೆ ಇರೋದು? ಕೊಡಪ್ಪ ಇಲ್ಲಿ. ಸಾಕು ಬಿಡು. ಸಾಕು ಸಾಕು.